ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದರಿದ್ರ ಯೋಗಗಳು ಜೀವನ ಪೂರ್ತಿ ಇರುತ್ತವೆ ಎಂದಲ್ಲ, ಜೀವನ ಪೂರ್ತಿ ಇರಬಾರ್ದು ಎಂದು ಅಲ್ಲ. ಎಂದೋ ಬಂದು ಮತ್ತೆ ಅದು ಹೋಗ್ಲೂಬಹುದು, ಬಂದ ನಂತರ ಹೋಗದೆಯೂ ಇರಬಹುದು. ಜೀವನದ ಪ್ರಾರಂಭದಲ್ಲೂ ಬರಬಹುದು, ಅಥವಾ ಜೀವನದ ಪ್ರಾರಂಭದಲ್ಲಿ ಅದ್ಭುತ ರಾಜಯೋಗವಿದ್ದು ತಾರುಣ್ಯದಲ್ಲಿ ದರಿದ್ರ ಯೋಗ ಬರಬಹುದು. ಮತ್ತೆ ನಡುವಯಸ್ಸಿನಲ್ಲೂ ಮತ್ತೆ ರಾಜಯೋಗಕ್ಕೆ ಅವಕಾಶವಾಗಬಹುದು, ಆಗದೆಯೂ ಇರಬಹುದು. ಬಹಳಷ್ಟು ಎತ್ತರದಲ್ಲಿದ್ದ ವ್ಯಕ್ತಿಯನ್ನ ಕುಟುಂಬದ ಹತ್ತಿರದವರೇ ವಂಚಿಸಿ ಕೆಟ್ಟ ಸ್ಥಿತಿಗೂ ತರಬಹುದು. ದ್ರೋಹಗಳನ್ನ ಅನ್ಯರೂ ಮಾಡಬಹುದು. ವ್ಯಕ್ತಿ ತನಗೆ ತಾನೇ ಅನ್ಯಾಯವನ್ನ ಮಾಡಿಕೊಳ್ಬಹುದು. ಈ ವ್ಯಕ್ತಿಯ ಜ್ಞಾನ, ಬುದ್ಧಿಬಲ, ವ್ಯವಹಾರಿಕ ಕೌಶಲ್ಯ ಯಾವುದು ತೆಗೆದು ಹಾಕುವಂಥದ್ದಲ್ಲ. ಜೀವನದಲ್ಲಿ ಮೇಲೇರುವಾಗ ಒಬ್ಬ ಶಕುನಿಯೂ ಆಗಬೇಕಾಗುತ್ತದೆ, ಕೃಷ್ಣನೂ ಆಗಬೇಕಾಗುತ್ತದೆ. ಚಾಣಕ್ಯನಂತಹ ಮಹತ್ತರವಾದ ಏಳು ಬೀಳಿನ ಚದುರಂಗದಾಟವನ್ನು ಆಡಬೇಕಾಗುತ್ತದೆ. ಜ್ಯೋತಿಷ್ಯದ ಪ್ರಕಾರ ಯೋಗಗಳಲ್ಲಿ ಅತ್ಯಂತ ದುರಾದೃಷ್ಟಕರ ಯೋಗವೆಂದರೆ ದರಿದ್ರ ಯೋಗ. ಅನೇಕ ಜನರಿಗೆ ಅತ್ಯಂತ ಸಕಾರಾತ್ಮಕ ಯೋಗವಾದ ರಾಜಯೋಗದ ಬಗ್ಗೆ ತಿಳಿದಿರಬಹುದು. ಆದರೆ ದರಿದ್ರ ಯೋಗವು ಗ್ರಹಗಳೊಂದಿಗೆ ಸಂಯೋಜಿಸಿ ಕೆಟ್ಟ ಪರಿಣಾಮಗಳನ್ನ ನೀಡುತ್ತದೆ ಎಂದು ಹೆಚ್ಚಿನ ಜನರಿಗೆ ತಿಳಿದಿಲ್ಲ. ಈ ಯೋಗವನ್ನು ದರಿದ್ರ ಎಂದು ಕರೆಯಲಾಗುತ್ತದೆ, ಅಂದರೆ ಬಡತನ. ಇದು ಅಶುಭವೆಂದು ಪರಿಗಣಿಸಲಾದ ಯೋಗವಾಗಿದೆ, ಏಕೆಂದರೆ ಇದರ ಪ್ರಭಾವದಿಂದಾಗಿ ಜನರು ಭಾರಿ ನಷ್ಟವನ್ನ ಅನುಭವಿಸ್ತಾರೆ. ಅದು ಹಣದ ತೀವ್ರ ಕುಸಿತಕ್ಕೆ ಕಾರಣವಾಗಬಹುದು. ಒಬ್ಬರ ಕುಂಡಲಿಯಲ್ಲಿ ದರಿದ್ರ ಯೋಗವಿದ್ದರೆ ಯಾವ ಸಮಸ್ಯೆಗಳು ಉಂಟಾಗಬಹುದು ಎಂಬುದನ್ನ ಇವತ್ತಿನ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಜ್ಯೋತಿಷ್ಯದ ಪ್ರಕಾರ ಯೋಗಗಳಲ್ಲಿ ಅತ್ಯಂತ ದುರಾದೃಷ್ಟಕರ ಯೋಗವೆಂದರೆ ದರಿದ್ರ ಯೋಗ. ಅನೇಕ ಜನರಿಗೆ ಅತ್ಯಂತ ಸಕಾರಾತ್ಮಕ ಯೋಗವಾದ ರಾಜಯೋಗದ ಬಗ್ಗೆ ತಿಳಿದಿರಬಹುದು. ಆದರೆ ದರಿದ್ರ ಯೋಗವು ಗ್ರಹಗಳೊಂದಿಗೆ ಸಂಯೋಜಿಸಿ ಕೆಟ್ಟ ಪರಿಣಾಮಗಳನ್ನ ನೀಡುತ್ತದೆ. ಮೊದಲಿಗೆ ದರಿದ್ರ ಯೋಗ ಎಂದರೇನು ಅನ್ನೋದನ್ನ ಗಮನಿಸಿದ್ರೆ, ದರಿದ್ರ ಯೋಗವು ಜನ್ಮಕುಂಡಲಿಯಲ್ಲಿ ನಕಾರಾತ್ಮಕ ಗ್ರಹಗಳ ಸಂಯೋಜನೆಯಾಗಿದ್ದು, ಇದು ಆರ್ಥಿಕ ತೊಂದರೆಗಳು, ಉಳಿತಾಯದ ಕೊರತೆ ಮತ್ತು ಆರ್ಥಿಕ ನಷ್ಟಗಳನ್ನ ಸೂಚಿಸುತ್ತದೆ. ಇದು ಸಾಮಾನ್ಯವಾಗಿ ಸಂಪತ್ತು ಸಮೃದ್ಧಿಗೆ ಸಂಬಂಧಿಸಿದ ಗ್ರಹಗಳ ಮೇಲೆ ಪರಿಣಾಮ ಬೀರಿದಾಗ ಸಂಭವಿಸುತ್ತದೆ ಎನ್ನುತ್ತವೆ ಶಾಸ್ತ್ರಗಳು. ಇನ್ನು ಎರಡನೇ ಮನೆಯ ಅಧಿಪತಿಯು ದುರ್ಬಲನಾಗಿದ್ದರೆ ಅಥವಾ ಶನಿ, ರಾಹು, ಕೇತು ಅಥವಾ ಮಂಗಳನಂತಹ ಗ್ರಹಗಳಿಂದ ಬಳಲುತ್ತಿದ್ದರೆ ಆರ್ಥಿಕ ಅಸ್ಥಿರತೆಯ ಸಾಧ್ಯತೆ ಇದೆ. 11ನೇ ಮನೆಯ ಅಧಿಪತಿಯು ದುರ್ಬಲ ಸ್ಥಾನದಲ್ಲಿದ್ದರೆ ಆರ್ಥಿಕ ಲಾಭಗಳು ಅನಿಯಮಿತವಾಗುತ್ತವೆ. ಗುರುವು ಸಂಪತ್ತು ಮತ್ತು ಸಮೃದ್ಧಿಯನ್ನ ಆಳುವುದರಿಂದ ಅದರ ಬಾಧೆ ಆರ್ಥಿಕ ತೊಂದರೆಗಳನ್ನ ಉಂಟು ಮಾಡಬಹುದು. ಸ್ನೇಹಿತರೆ, ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರದಲ್ಲೇ ಗಮನಿಸಿದ್ರೆ ದರಿದ್ರ ಯೋಗವನ್ನು ಅತ್ಯಂತ ಅಶುಭ ಎನ್ನುತ್ತಾರೆ. ಏಕೆಂದರೆ 11ನೇ ಮನೆಯ ಅಧಿಪತಿ 6, 8 ಮತ್ತು 11ನೇ ಮನೆಯಲ್ಲಿ ಸಂಚಾರ ಮಾಡುತ್ತಾನೆ. ವಿವಿಧ ಮನೆಗಳಲ್ಲಿ ದರಿದ್ರ ಯೋಗದ ಸೃಷ್ಟಿಯು ಆರ್ಥಿಕ ಸಮಸ್ಯೆಗಳನ್ನ ಉಂಟು ಮಾಡುತ್ತದೆ. ಇದರಿಂದಾಗಿ ಅತಿಯಾದ ಖರ್ಚು, ವಿನಾಕಾರಣ ಸಮಯ ವ್ಯಯ ಮಾಡುವುದಾಗುತ್ತದೆ. ಹಾಗೆ ದರಿದ್ರ ಯೋಗದಿಂದಾಗಿ ಜನರು ಇಲ್ಲ ಸಲ್ಲದ ಬಾಧೆಗೆ ಸಿಲುಕಿಕೊಳ್ಳುತ್ತಾರೆ. ಆರಂಭದಲ್ಲಿ ಆರ್ಥಿಕ ಪರಿಸ್ಥಿತಿಯ ಮೇಲೆ ಉತ್ತಮ ಪರಿಣಾಮ ಬೀರುವ ಸಾಲಗಳು ಸಮಯ ಕಳೆದಂತೆ ಈ ಸಾಲಗಳು ನಿಮಗೆ ಹೊರೆಯಾಗುತ್ತದೆ. ಅಂತಿಮವಾಗಿ ಇದು ನಿಮ್ಮ ಜೀವನದಲ್ಲಿ ಒತ್ತಡದ ಸಂದರ್ಭಗಳಿಗೆ ಕಾರಣವಾಗುತ್ತದೆ. ನಿಮ್ಮ ಎಲ್ಲಾ ಸಾಲಗಳನ್ನ ತೀರಿಸಲು ಮತ್ತು ನಿಮ್ಮ ಜೀವನದಲ್ಲಿ ಸ್ಥಿರತೆಯನ್ನ ಮರಳಿ ಪಡೆಯಲು ನೀವು ದಣಿವರಿಯದೆ ಕೆಲಸ ಮಾಡಬೇಕಾಗುತ್ತದೆ. ತಮ್ಮ ಜನ್ಮ ಜಾತಕದಲ್ಲಿ ದರಿದ್ರ ಯೋಗವನ್ನ ಹೊಂದಿರುವ ಜನರು ತಮ್ಮ ವೃತ್ತಿ ಜೀವನದಲ್ಲಿ ಹೋರಾಟಗಳನ್ನ ಎದುರಿಸಬೇಕಾಗುತ್ತದೆ. ನಿಮ್ಮ ಆಯ್ಕೆಯ ಕೆಲಸವನ್ನ ಹುಡುಕುವಲ್ಲಿ ನೀವು ಸವಾಲುಗಳನ್ನ ಎದುರಿಸಬಹುದು. ಜೊತೆಗೆ ಹಲವರಿಂದ ತಿರಸ್ಕಾರವನ್ನು ಎದುರಿಸಬೇಕಾಗುತ್ತದೆ. ದರಿದ್ರ ಯೋಗದಿಂದಾಗಿ ಆರ್ಥಿಕ ಅಸ್ಥಿರತೆ ಮತ್ತು ಬಡತನವು ನಿಮ್ಮ ನಿರೀಕ್ಷೆಗಳಿಗೆ ಅನುಗುಣವಾಗಿ ಜೀವನವನ್ನ ನಡೆಸಲು ನಿಮಗೆ ಅವಕಾಶ ನೀಡುವುದಿಲ್ಲ. ಐಷಾರಾಮಿ ಜೀವನವನ್ನ ನಡೆಸುವ ನಿಮ್ಮ ಆಸೆಗಳನ್ನ ಬದಿಗಿಟ್ಟು ನೀವು ಜೀವನದಲ್ಲಿ ರಾಜಿ ಮಾಡಿಕೊಳ್ಳಬೇಕಾಗುತ್ತದೆ. ಅನೇಕ ಜನರು ತಮ್ಮ ಜನ್ಮ ಜಾತಕದಲ್ಲಿ ದರಿದ್ರ ಯೋಗವನ್ನ ಹೊಂದಿದ್ದಾರೆ. ಇದು ಅವರ ಜೀವನದ ಮೇಲೆ ಪರಿಣಾಮ ಬೀರುತ್ತದೆ. ಇದು ಅವರ ಹಿಂದಿನ ಕಾರ್ಯಗಳು ಮತ್ತು ಕರ್ಮದ ಪ್ರಭಾವದಿಂದಲೂ ಇರಬಹುದು. ಆದ್ದರಿಂದ ಇದು ಜೀವನದಲ್ಲಿ ಸಾಕಷ್ಟು ಸವಾಲುಗಳು ಮತ್ತು ಏರಿಳಿತಗಳನ್ನ ಉಂಟು ಮಾಡಬಹುದು. ಇದು ಜನರನ್ನ ನಿಷ್ಪ್ರಯೋಜಕ ಮತ್ತು ನಿರುತ್ಸಾಹಿಗಳಾಗಿಸುತ್ತದೆ. ವ್ಯಕ್ತಿಯ ಜಾತಕದಲ್ಲಿ ಅವನು ಹುಟ್ಟಿದ ಸಮಯಕ್ಕೆ ಅನುಗುಣವಾಗಿ ಅನೇಕ ಯೋಗಗಳು ರೂಪುಗೊಳ್ಳುತ್ತವೆ. ಅವು ಒಳ್ಳೆಯದ್ದು ಆಗಿರ್ಬೋದು, ಕೆಟ್ಟದ್ದು ಆಗಿರಬಹುದು. ಅವು ವ್ಯಕ್ತಿಯ ಜೀವನದ ಮೇಲೆ ಪರಿಣಾಮ ಬೀರುತ್ತವೆ. ಜ್ಯೋತಿಷ್ಯದ ಪ್ರಕಾರ ಪ್ರತಿಯೊಬ್ಬ ವ್ಯಕ್ತಿಯ ಜಾತಕವು ಅವನ ಭವಿಷ್ಯವನ್ನು ನಿರ್ಧರಿಸುತ್ತದೆ. ಜಾತಕದಲ್ಲಿ ಶುಭಯೋಗಗಳಿದ್ದರೆ ವ್ಯಕ್ತಿಯು ಜೀವನದಲ್ಲಿ ಸಾಕಷ್ಟು ಪ್ರಗತಿಯನ್ನ ಪಡೆಯುತ್ತಾನೆ. ಜಾತಕದ ಈ ಶುಭಯೋಗಗಳು ಯಶಸ್ಸು, ಸಂಪತ್ತು ಮತ್ತು ಖ್ಯಾತಿಯನ್ನ ತರುತ್ತವೆ. ಮತ್ತೊಂದೆಡೆ ವ್ಯಕ್ತಿಯ ಜಾತಕದಲ್ಲಿ ಸಮಸ್ಯೆ ಇದ್ದರೆ ಆ ವ್ಯಕ್ತಿಗೆ ಅದೃಷ್ಟದ ಬೆಂಬಲವು ಎಂದಿಗೆ ಸಿಗುವುದಿಲ್ಲ.
ಈ ಅಶುಭ ಯೋಗಗಳು ವ್ಯಕ್ತಿಯನ್ನ ಅನೇಕ ತೊಂದರೆಗಳನ್ನು ಎದುರಿಸುವಂತೆ ಮಾಡುತ್ತವೆ. ಅಂತಹ ಯೋಗಗಳಿದ್ದರೆ ವ್ಯಕ್ತಿಯ ಜೀವನವು ಹೋರಾಟಗಳಿಂದ ತುಂಬಿರುತ್ತದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದನ್ನು ದರಿದ್ರ ಯೋಗ ಎನ್ನುತ್ತಾರೆ. ಒಬ್ಬ ವ್ಯಕ್ತಿಯ ಜಾತಕದಲ್ಲಿ ದರಿದ್ರ ಯೋಗವಿದ್ದರೆ ಅವನು ತನ್ನ ಜೀವನದುದ್ದಕ್ಕೂ ಬಹಳ ಕಷ್ಟಗಳನ್ನ ಎದುರಿಸಬೇಕಾಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಜಾತಕದಲ್ಲಿ ದರಿದ್ರ ಯೋಗವು ಒಂದು ಅಶುಭ ಗ್ರಹದ ಸಂಪರ್ಕಕ್ಕೆ ಬಂದಾಗ ರೂಪುಗೊಳ್ಳುತ್ತದೆ. ದೇವಗುರು 6ರಿಂದ 12ನೇ ಮನೆಯಲ್ಲಿ ಕುಳಿತಿದ್ದರೂ ಜಾತಕದಲ್ಲಿ ದರಿದ್ರ ಯೋಗ ಉಂಟಾಗುತ್ತದೆ. ಇದಲ್ಲದೆ ಜಾತಕದ ಮಧ್ಯದಲ್ಲಿ ಶುಭಯೋಗವಿದ್ದು ಸಂಪತ್ತಿನ ಮನೆಯಲ್ಲಿ ದುಷ್ಟಗ್ರಹವು ಕುಳಿತಿದ್ದರೆ ಆಗ ದರಿದ್ರ ಯೋಗವು ರೂಪುಗೊಳ್ಳುತ್ತದೆ. ಜಾತಕದಲ್ಲಿ ಅಶುಭ ಯೋಗವಿದ್ದರೆ ಕೆಲವು ಕ್ರಮಗಳನ್ನ ಕೈಗೊಳ್ಳುವುದರಿಂದ ಅದರ ಪರಿಣಾಮವನ್ನ ತಪ್ಪಿಸಬಹುದು. ಈ ಯೋಗವು ಸ್ಥಳೀಯರಿಗೆ ತೀವ್ರ ಆರ್ಥಿಕ ಬಿಕ್ಕಟ್ಟು, ಸಂಪತ್ತು ನಷ್ಟ ಮತ್ತು ಕಷ್ಟಗಳನ್ನ ನೀಡುತ್ತದೆ. ಸ್ಥಳೀಯರು ಕೂಡಿಟ್ಟ ಹಣವನ್ನ ಪಡೆಯುವಲ್ಲಿ ಹಿನ್ನಡೆಯನ್ನ ಎದುರಿಸಬೇಕಾಗುತ್ತದೆ. ಯೋಗವು ಸ್ಥಳೀಯರು ಭಿಕ್ಷುಕರಾಗುತ್ತಾರೆ ಎಂಬ ಸೂಚನೆಯನ್ನು ನೀಡುವುದಿಲ್ಲ. ಸ್ಥಳೀಯರು ಹಣವನ್ನ ಸಂಗ್ರಹಿಸುವಲ್ಲಿ ತೊಂದರೆಗಳನ್ನ ಎದುರಿಸಬೇಕಾಗುತ್ತದೆ ಎಂದು ಇದು ಸೂಚಿಸುತ್ತದೆ. ಹಣವನ್ನ ಸಂಪಾದಿಸಲು ಮತ್ತು ಉಳಿಸಲು ಬಂದಾಗ ಅವರು ಸವಾಲಿನ ಸಂದರ್ಭಗಳನ್ನ ಎದುರಿಸಬೇಕಾಗುತ್ತದೆ. ಸ್ಥಳೀಯರು ವ್ಯವಹಾರದಲ್ಲಿ ದೊಡ್ಡ ನಷ್ಟವನ್ನ ಎದುರಿಸಬಹುದು ಅಥವಾ ಜೀವನದಲ್ಲಿ ಕೆಲವು ಪ್ರಮುಖ ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸಬಹುದು. ಅವರು ಹಣಕ್ಕೆ ಸಂಬಂಧಿಸಿದಂತೆ ಕಾನೂನು ವಿವಾದಗಳನ್ನ ಎದುರಿಸಬಹುದು. ಹಣಕ್ಕಾಗಿ ಯಾರಾದರೂ ಮೋಸ ಮಾಡಬಹುದು. ಬೆಲೆ ಬಾಳುವ ವಸ್ತುಗಳ ಕಳ್ಳತನ ಅಥವಾ ನಷ್ಟವಾಗುವ ಸಾಧ್ಯತೆಗಳು ಇವೆ. ಜಾತಕದಲ್ಲಿ ದರಿದ್ರ ಯೋಗ ಇರುವವರು ತಮ್ಮ ತಂದೆ, ತಾಯಿ ಮತ್ತು ಜೀವನ ಸಂಗಾತಿಯನ್ನ ಸದಾ ಗೌರವಿಸಬೇಕು. ಬಡತನವಿದ್ದರೆ ಗಜೇಂದ್ರ ಮೋಕ್ಷವನ್ನ ಪಠಿಸಬೇಕು. ಮಧ್ಯದ ಬೆರಳಿಗೆ 3 ಲೋಹಗಳ ಉಂಗುರವನ್ನ ಧರಿಸುವುದು ಅಥವಾ 3 ಲೋಹಗಳಿಂದ ಮಾಡಿದ ಬಳೆಯನ್ನ ಕೈಯಲ್ಲಿ ಧರಿಸುವುದು ಪ್ರಯೋಜನಕಾರಿಯಾಗಿದೆ. ಭಗವದ್ಗೀತೆಯ 11ನೇ ಅಧ್ಯಾಯಗಳನ್ನ ಪಠಿಸುವುದು ಕಳಪೆ ಯೋಗದ ನಾಶಕ್ಕೆ ಅತ್ಯುತ್ತಮವೆಂದು ಪರಿಗಣಿಸಲಾಗಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪ್ರತಿಯೊಂದು ಗ್ರಹವು ಒಂದು ನಿರ್ದಿಷ್ಟ ಅವಧಿಯ ನಂತರ ತನ್ನ ರಾಶಿಯನ್ನ ಬದಲಾಯಿಸುತ್ತದೆ. ಗ್ರಹಗಳ ಸಂಚಾರದಿಂದಾಗಿ ಶುಭ ಮತ್ತು ಅಶುಭ ಯೋಗಗಳು ರೂಪುಗೊಳ್ಳುತ್ತದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಶುಕ್ರ ಗ್ರಹವನ್ನ ಅತ್ಯಂತ ಶುಭ ಗ್ರಹವೆಂದು ಹೇಳಲಾಗಿದೆ. ಏಕೆಂದರೆ ಶುಕ್ರ ಗ್ರಹವು ಸಂತೋಷ ಮತ್ತು ಸಮೃದ್ಧಿಯನ್ನ ಹೆಚ್ಚಿಸುತ್ತದೆ. ಯಾರ ಜಾತಕದಲ್ಲಿ ಶುಕ್ರ ಗ್ರಹ ಉತ್ತಮ ಸ್ಥಾನದಲ್ಲಿರುವುದೋ ಅವರು ಅತ್ಯಂತ ಹೆಚ್ಚಿನ ಸಂತೋಷ, ಸಮೃದ್ಧಿಯನ್ನ ಹೊಂದುತ್ತಾರೆ ಮತ್ತು ಐಷಾರಾಮಿ ಜೀವನವನ್ನ ನಡೆಸುತ್ತಾರೆ ಎಂದು ಹೇಳಲಾಗುತ್ತದೆ. ಹಾಗೆ ಯಾರ ಜಾತಕದಲ್ಲಿ ಶುಕ್ರನು ಅಶುಭ ಸ್ಥಾನದಲ್ಲಿ ಇರುವನೋ ಅವರ ಜೀವನ ಅಲ್ಲೋಲ ಕಲ್ಲೋಲವಾಗಲಿದೆ. ಅವರು ಬಡವರಾಗಬಹುದು ಅಥವಾ ಹೋರಾಟದ ಬದುಕನ್ನ ಸಾಗಿಸಬೇಕಾಗಬಹುದು. ದರಿದ್ರ ಯೋಗವನ್ನ ಆಗಾಗ್ಗೆ ದುರದೃಷ್ಟಕರವೆಂದು ಪರಿಗಣಿಸಲಾಗುತ್ತದೆ. ಆದಾಗ್ಯೂ ಇದು ಜನರು ಆಧ್ಯಾತ್ಮಿಕವಾಗಿ ಬೆಳೆಯಲು ಮತ್ತು ಅವರ ಜೀವನವನ್ನ ಪರಿವರ್ತಿಸಲು ಸಹಾಯ ಮಾಡುತ್ತದೆ. ಹಣದ ಸಮಸ್ಯೆಯಿಂದ ಬಳಲುತ್ತಿರುವವರು ಬಲಶಾಲಿಯಾಗಬಹುದು, ಹೆಚ್ಚು ಬುದ್ಧಿವಂತರೂ ಆಗಬಹುದು ಮತ್ತು ಅವರ ಆಧ್ಯಾತ್ಮಿಕತೆಗೆ ಹತ್ತಿರದ ಸಂಪರ್ಕವನ್ನ ಅನುಭವಿಸಬಹುದು. ದಾರಿದ್ರ ಯೋಗದ ಪ್ರಮುಖ ಪ್ರಯೋಜನವೆಂದರೆ ಪರಿಶ್ರಮ ಮತ್ತು ಸಂಪನ್ಮೂಲವನ್ನ ಉತ್ತೇಜಿಸುತ್ತದೆ.
ದರಿದ್ರ ಯೋಗವು ಯಶಸ್ಸು ಮತ್ತು ಶಕ್ತಿಯನ್ನ ಪ್ರದರ್ಶಿಸಲು ಉತ್ತಮ ರಾಜಯೋಗದೊಂದಿಗೆ ಸಂಯೋಜಿಸಲ್ಪಟ್ಟಾಗ ಒಬ್ಬ ವ್ಯಕ್ತಿಯು ತನ್ನ ಜೀವನವನ್ನ ಬಡತನದಿಂದ ಪ್ರಾರಂಭಿಸಬಹುದು. ಆದರೆ ಅವರ ಯಶಸ್ಸನ್ನು ಯಾರೂ ತಡೆಯಲಾಗುವುದಿಲ್ಲ. ಯಶಸ್ಸಿನ ಹಂತಕ್ಕೆ ತಲುಪುವವರೆಗೂ ಸಾಧಿಸುವ ಶಕ್ತಿ, ಸ್ಥೈರ್ಯ ನಿಗದಿಪಡಿಸುತ್ತೆ. ದರಿದ್ರ ಯೋಗದ ಪರಿಣಾಮಗಳನ್ನ ಕಡಿಮೆ ಮಾಡಲು ಇರುವ ಪರಿಹಾರಗಳೆಂದರೆ ಸಂಪತ್ತು ಮತ್ತು ಸಮೃದ್ಧಿಯ ದೇವತೆಗಳಿಗೆ ಸಂಕಲ್ಪ ಮಾಡಿ ವಿಧಿಬದ್ಧವಾಗಿ ಆರಾಧಿಸಿಕೊಂಡು ಬರುತ್ತಿದ್ದರೆ ದರಿದ್ರ ಯೋಗದ ಪ್ರಭಾವ ಕಡಿಮೆಯಾಗುತ್ತದೆ. ದರಿದ್ರ ಯೋಗವನ್ನ ನಾಶ ಮಾಡುವ ಮಂತ್ರಗಳೆಂದರೆ ಮಹಾಲಕ್ಷ್ಮಿ ಮಂತ್ರ, ಓಂ ಶ್ರೀಂ ಮಹಾಲಕ್ಷ್ಮೈ ನಮಃ. ಕುಬೇರ ಮಂತ್ರ, ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯದಿ ಪತಯೇ ಧನಧಾನ್ಯದಿ ಸಮೃದ್ಧಿಂ ಮೇ ದೇಹಿ ದೇಹಿ ದಾಪಯ ಸ್ವಾಹ. ಈ ಮಂತ್ರಗಳನ್ನ ಎಚ್ಚರಿಕೆಯಿಂದ ಮತ್ತು ಆಗಾಗ್ಗೆ ಪಠಿಸುವುದರಿಂದ ಉತ್ತಮ ಶಕ್ತಿಯನ್ನ ಪಡೆಯಬಹುದು ಮತ್ತು ಆರ್ಥಿಕ ಸಮಸ್ಯೆಗಳನ್ನ ನಿವಾರಿಸಬಹುದು. ದರಿದ್ರ ಯೋಗಕ್ಕೆ ಲಾಲ್ಕಿತ ಪರಿಹಾರಗಳು ವೈದಿಕ ಜ್ಯೋತಿಷ್ಯದ ಒಂದು ಅಂಶವಾಗಿದ್ದು ಅದು ಅನನ್ಯ ಮತ್ತು ಪ್ರಾಯೋಗಿಕ ಪರಿಹಾರಗಳನ್ನ ಒದಗಿಸುತ್ತದೆ. ವಿಶೇಷವಾಗಿ ಶನಿವಾರದಂದು ಅಗತ್ಯವಿರುವವರಿಗೆ ಆಹಾರ, ಬಟ್ಟೆ ಮತ್ತು ಹಣವನ್ನ ದಾನ ಮಾಡಿ. ಶುದ್ಧ ಜೀವನ ಶೈಲಿಯನ್ನ ಕಾಪಾಡಿಕೊಳ್ಳಲು ಮದ್ಯ ಮತ್ತು ಮಾಂಸಾಹಾರಿ ಆಹಾರವನ್ನ ತ್ಯಜಿಸಬೇಕು. ಜೇಬಿನಲ್ಲಿ ಅಥವಾ ಪರ್ಸ್ನಲ್ಲಿ ಬೆಳ್ಳಿಯ ನಾಣ್ಯವನ್ನ ಇಟ್ಟುಕೊಳ್ಳಿ. ಶನಿವಾರದಂದು ಅಶ್ವತ್ಥ ಮರದ ಕೆಳಗೆ ಸಾಸಿವೆ ಎಣ್ಣೆಯ ದೀಪವನ್ನ ಬೆಳಗಿಸಿ. ಇನ್ನು ಗುರುವಿಗೆ ಪ್ರಿಯವಾದ ಹಳದಿ ನೀಲಮಣಿ ಅಥವಾ ಶುಕ್ರನಿಗೆ ಪ್ರಿಯವಾದ ವಜ್ರದಂತಹ ಶುಭಗ್ರಹಗಳಿಗೆ ಸಂಬಂಧಿಸಿದ ರತ್ನಗಳನ್ನ ಧರಿಸಿ. ಮನೆಯಲ್ಲಿ ಹೋಮ ಹವನ ಮಾಡಿ. ಇನ್ನು ಕೊನೆಯದು ಐದನೆಯದು ಅಂದ್ರೆ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯರನ್ನ ಆರಾಧಿಸಿ. ವಿಷ್ಣು ಸಹಸ್ರನಾಮ ಅಥವಾ ಲಕ್ಷ್ಮಿ ಅಷ್ಟೋತ್ತರ ಸ್ತೋತ್ರವನ್ನ ಓದಿ. ವಿಶೇಷವಾಗಿ ಶುಕ್ರವಾರದಂದು ಹಸುಗಳಿಗೆ ಆಹಾರ ನೀಡಿ. ರಾಜಯೋಗ ಮತ್ತು ದರಿದ್ರ ಯೋಗದ ಸಂಯೋಜನೆಯನ್ನು ಅರ್ಥ ಮಾಡಿಕೊಳ್ಳುವುದು. ರಾಜಯೋಗವು ತುಂಬಾ ಒಳ್ಳೆಯ ಯೋಗ ಮತ್ತು ದರಿದ್ರ ಯೋಗವು ಜಾತಕದಲ್ಲಿ ಇರುವುದು ಒಂದು ವಿಶಿಷ್ಟ ಸನ್ನಿವೇಶವನ್ನ ಒದಗಿಸುತ್ತದೆ. ಈ ಸಂಯೋಜನೆಯನ್ನು ಹೊಂದಿರುವ ಜನರು ಆಗಾಗ್ಗೆ ಆರಂಭಿಕ ಕಷ್ಟಗಳನ್ನ ಎದುರಿಸುತ್ತಾರೆ. ಎಲ್ಲರಿಗೂ ಆ ಮಹಾತಾಯಿ ಮಹಾಲಕ್ಷ್ಮಿಯ ಕೃಪೆ ಆಶೀರ್ವಾದ ಇರಲಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ನಮಸ್ಕಾರ.